ಸರ್, ಎಲ್ರಿಗೂ ನಮಸ್ಕಾರ. ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಚುನಾವಣೆ ಅನೌನ್ಸ್ ಆಗಿದೆ.
ಅವ್ರು ಬೀಳಲ್ಲ.
ಬೀಳ್ತಾರೆ.
ಅದರ ಪ್ರಯುಕ್ತ ಬಾಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯ ಹತ್ತೊಂಬತ್ತು ವಾರ್ಡ್ಗಳನ್ನು ಮುಖಂಡರನ್ನ, ಕಾರ್ಯಕರ್ತರನ್ನ ಮತ್ತು ಆಕಾಂಕ್ಷಿಗಳನ್ನು ಕರೆದಿದ್ದೀವಿ. ಇವತ್ತು ಎಲ್ಲರೂ ಸಹ ಹತ್ತೊಂಬತ್ತು ವಾರ್ಡಿಂದ ಸಹ ಬಂದಿದ್ದರು. ಬಂದು ಆ ಭಾಗದಲ್ಲಿ ಆಕಾಂಕ್ಷಿಗಳ ಪಟ್ಟಿನೂ ಸಹ ಕೊಟ್ಟಿದ್ದಾರೆ. ಎರಡು, ಮೂರು, ನಾಲ್ಕು, ಐದು ಜನವರೆಗೂ ಆಕಾಂಕ್ಷಿಗಳ ಪಟ್ಟಿನೂ ಕೊಟ್ಟಿದ್ದಾರೆ. ಅದನ್ನು ನಾವು ಹೈಕಮಾಂಡಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಅದು ಕೊಡ್ತೀವಿ, ಅದನ್ನು ಕೊಡ್ತೀವಿ. ಇದು ಹತ್ತು ವರ್ಷಗಳ ಕಾಲ ಏನಾದರೂ ಅಭಿವೃದ್ಧಿ ಏನಾದರೂ ಆಗಬೇಕಾದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಅದು ವಿಶೇಷವಾಗಿ ಮಾಧ್ಯಮದವ್ರು ನೀವು ಬರೀಬೇಕು. ಯಾರ್ಯಾರ ಕಾಲದಲ್ಲಿ ಏನೇನಾಗಿದೆ, ಎಷ್ಟೆಷ್ಟು ಅನುದಾನ ಬಂದಿದೆ ಅಂತ ನೀವು ಬರೀಬೇಕು. ಅದು ಬರಿತಾ ಇಲ್ಲ, ಯಾಕೋ ನನಗೆ ಗೊತ್ತಿಲ್ಲ. ಅದರಿಂದ ಎಲ್ಲ ನಮ್ಮ ಆಕಾಂಕ್ಷಿಗಳು ಕೊಟ್ಟಿರ್ತಕ್ಕಂಥ ಅಭ್ಯರ್ಥಿಗಳು ಉತ್ಸಾಹಕರಾಗಿದ್ದಾರೆ. ಜವಾಬ್ದಾರಿ ತಗೊಂಡು ನಾವು ನಮ್ಮ ನಮ್ಮ ಮಾಡೋದು ನಾವು ಗೆಲ್ಸ್ಕೊಂಬಂತ ಕಾರ್ಯಕರ್ತರು ಮುಖಂಡರು ಸಹ ಹೇಳಿದ್ದಾರೆ ಇವತ್ತು. ಆ ನಿಟ್ಟಲ್ಲಿ ಈ ಪಂಚಾಯತಿನಲ್ಲಿ ನಮ್ಮ ಅಭ್ಯರ್ಥಿಗಳು ಹೆಚ್ಚು ಅಭ್ಯರ್ಥಿಗಳು ಗೆಲ್ಲಿಸ್ಕೊಂಡು ಈ ಒಂದು ಬ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯ ಒಂದು ಅಧಿಕಾರವನ್ನು ಕಾಂಗ್ರೆಸ್ ಪಕ್ಷ ನಾವು ಹಿಡೀಲಿಕ್ಕೆ ಎಲ್ಲ ಪ್ರಯತ್ನವನ್ನು ನಮ್ಮ ಪಕ್ಷ, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಮತ್ತು ಹತ್ತೊಂಬತ್ತು ವಾರ್ಡಿನ ಕಾರ್ಯಕರ್ತರು ಮುಖಂಡರು ಸೇರಿ ಅದು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.
ಅಭ್ಯರ್ಥಿಗಳ ಆಯ್ಕೆ ಆಗಿದೆ ಸರ್ ಹತ್ತೊಂಬತ್ತು ವಾರ್ಡುಗಳೆಲ್ಲ.
ಆಕಾಂಕ್ಷೆ ಪಟ್ಟಿ ತೊಗೊಂಡಿದ್ದೀವಿ. ಇನ್ನು ಅದಕ್ಕೊಂದು ಎರಡು ಮೂರು ದಿನ ಟೈಮ್ ಇದೆ. ಇನ್ನು ಕೊಡ್ತಕ್ಕಂಥವ್ರು ಇನ್ನೂ ಹೆಸರು ನಮ್ಮಲ್ಲಿ ಬರ್ಸ್ಬೋದು. ಈಗ ಒಂದು ಮೂವತ್ತು ಜನ ಕೊಟ್ಟಿದ್ದಾರೆ. ಇನ್ನು ಯಾರೇ ಬಂದರೂ ನಾವು ಅದನ್ನು ತೊಗೊಂಡು ತೀರ್ಮಾನ ಮಾಡಿ ನಾವು ಅದನ್ನು ಕೊಡ್ತೀವಿ.
ಎದುರಾಳಿಯಾಗಿ ಜೆ ಡಿ ಎಸ್ ಮತ್ತು B J P N D A ಒಕ್ಕೂಟವಾಗಿ ಸ್ಪರ್ಧೆಗಿಳಿತಾ ಇದೆ. ಇವಾಗ ಕಾಂಗ್ರೆಸ್ ಯಾವ ರೀತಿ ಸ್ಪರ್ಧೆ ಮಾಡ್ತದೆ ಅಂತ?
ಈಗ ಅವ್ನು ಸ್ಪರ್ಧೆ ಮಾಡಿ ಯಾರಾದ್ರು ಸ್ಪರ್ಧೆ ಮಾಡೋದು ಮೊನ್ನೆ ಟಿ ಎ ಪಿ ಎಮ್ ಸಿಲಿ ನೀವು ನೋಡಲಿಲ್ವ ನೀವು?
ಹೌದು.
ಅಲ್ಲೂ ಸಹ J D S B J P ಆಗಿ ಮಾಡಿದ್ದು. ನಾವು ಕಾಂಗ್ರೆಸ್ ಏಕಾಂಗಿಯಾಗಿ ನಾವು ಮಾಡಿದ್ವಿ. ಇವಾಗ ನಾವು T A P M C ಆಡಳಿತ ಮಂಡಳಿ ನೀಡಿರಲಿಲ್ವ ನಾವು? ಅದೇ ರೀತಿ ಇಲ್ಲೂ ಸಹ ಎಲ್ಲ ವಿಶ್ವಾಸ ಇದೆ ನಮಗೆ, ಹಿಡಿತೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಕಾರ್ಯಕ್ರಮಗಳು, ಪಂಚ ಗ್ಯಾರಂಟಿಗಳು ಇವತ್ತು ನುಡಿದಂತೆ ನಡೆದಿದ್ದೀವಿ ನಾವು, ಸುಳ್ಳು ಹೇಳಿಲ್ಲ.
ನುಡಿದಂತೆ ನಡೆದು
ಆ ಬಿ ಜೆ ಪಿಯವ್ರಿಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿ ಓಟ್ ಹಾಕ್ಸ್ಕೊಂಡು ಗೆದ್ದು ಅಧಿಕಾರಕ್ಕೆ ಬಂದ್ಮೇಲೆ ಹದಿನೈದು ಲಕ್ಷ ಹಾಕಲಿಲ್ಲ ಅವರು. ಹೇಳಿ ನುಡಿದಂತೆ ನಡೆದಿದ್ದೀವಿ, ಮುಂದಕ್ಕೂ ನಡೀತೀವಿ.
ಬಾಶೆಟ್ಟಿಹಳ್ಳಿ ವ್ಯಾಪ್ತಿಯಲ್ಲಿ ಈ ಟೌನ್ ಇದೆಯಲ್ಲ, ಪಟ್ಟಣ ಇದೆಯಲ್ಲ, ಅಲ್ಲಿ ಕಾಂಗ್ರೆಸ್ ಸ್ವಲ್ಪ ವೀಕ್ ಇದೆ, ಗ್ರಾಮಾಂತರ ಪ್ರದೇಶದಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇದೆ ಅನ್ನೋದು.
ಏನು ವೀಕ್ ಏನಿಲ್ಲ, ವೀಕ್ ಏನಿಲ್ಲ, ಸರೋಗ್ತದೆಲ್ಲ. ನಮ್ಮ ಗ್ಯಾರಂಟಿ ಬಂದಿದೆಯಲ್ಲ, ಈಗ ಜನ ಪುಷ್ ಮಾಡ್ತಾರೆ.
ವೀಕ್ ಇದ್ದಿದ್ರೆ ಐದೈದು ಜನ ಆಕಾಂಕ್ಷಿಗಳು ಹೆಂಗೆ ಕೊಡ್ತಾಯಿದ್ರು?
ಆಕಾಂಕ್ಷೆಗಳು ಎಲ್ಲಿ ಬರ್ತಿದ್ರು
ಒಂದೊಂದು ವಾರ್ಡ್ಗೆ ಐದೈದು ಜನ, ಆರಾರು ಜನ ಕೊಟ್ಟವ್ರೆ.
ಕೊಟ್ಟವ್ರೆ.
ಅಲ್ಲ, ವೀಕ್ ಐತೆ ಅಂತೇಳಿ ಹಿಂದೆ ಈಗ ಲೋಕಸಭೆ ಮತ್ತು ವಿಧಾನಸಭೆಗೆ ಏನು ಹಿಂದಕ್ಕೆ ಹೋಗಿಲ್ಲಲ್ಲ, ಅವೇನು ಕಡಿಮೆ ಆಗಿಲ್ಲಲ್ಲ.
ಅಲ್ಲಲ್ಲ, ಯಾಕೆ ಹೇಳಿದ್ವಿ ಅಂದರೆ
ಅಲ್ಲ, ಹತ್ತು ಇಪ್ಪತ್ತು ಎಲ್ಲ ಕಡೆಯೂ ವ್ಯತ್ಯಾಸ ಆಗ್ಬೋದು, ಅಥವಾ ಒಂದು ವಾರ್ಡ್ನಾಗ ಒಂದು ಐವತ್ತು ವ್ಯತ್ಯಾಸ ಆಗ್ಬೋದು, ಒಂದು ವಾರ್ಡ್ನಾಗ ಒಂದು ಐವತ್ತು ನೂರು ಹೆಚ್ಚಿಗೆ ಬಂದಿರ್ಬೋದು.
ನಾವು
ಈಗ ಲೋಕಸ ಲೋಕಸಭೆ ಎಲೆಕ್ಷನ್ನು ಈ ವಿಧಾನಸಭೆಗಿಂತ ಲೋಕಸಭೆ ಎಲೆಕ್ಷನ್ ತಗೊಂಡಾಗ ನಮ್ಮ ಲೋಕಸಭೆ ಒಳಗೆ ಕಾಂಗ್ರೆಸ್ಸೇ ಮುನ್ನಡೆ ಐತೆ ಇಲ್ಲಿ. ಈಗ ಯಳ್ಪುರ ಇರ್ಬೋದು, ಈಗ ವರದನಹಳ್ಳಿ ಇರ್ಬೋದು, ಓಬ್ದನಹಳ್ಳಿ ಇರ್ಬೋದು, ಇನ್ನು ಈಗ ಆದಿನಾರಾಯಣ ಹೊಸಳ್ಳಿ, ಇವೆಲ್ಲ ಹೆಚ್ಚಿಗೆನೇ ತೊಗೊಂಡಿದ್ವಿ ಅವ್ರಿಗಿಂತ.
ಬಾ ಈಗ ವಿಶೇಷವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರ ನುಡಿದಂತೆ ನಡೆದಿದ್ದೀವಿ.
ಅವರು ಎನ್ ಡಿ ಎಕ್ಕಿಂತ ಜಾಸ್ತಿನೇ ತೊಗೊಂಡಿದ್ವಿ ಅವಾಗ.
ಆ ನಿಟ್ಟಲ್ಲಿ ಜನರು ಆ ಯೋಜನೆಗಳನ್ನು ತಗೊಂಡು ಇವತ್ತು ಸಂತುಷ್ಟಿಯಾಗಿದ್ದಾರೆ. ನಾವು ಕಾಂಗ್ರೆಸ್ ಆ ಋಣವನ್ನು ತೀರಿಸ್ಬೇಕು ಅಂತ ಹೇಳಿ ಇವತ್ತು ಮತದಾರರು ಒಲವು ಇದೆ ಅಂತೇಳಿ ನನಗೆ ಭಾವಿಸ್ತದೆ. ಈಗ ನಾವಾಗಲೇ ಹಳ್ಳಿ ಕಡೆ ಹೋದಾಗ ನಾವೆಲ್ಲ ತಪ್ಪು ಮಾಡ್ಕೊಂಬಿಟ್ವಿ ಅಂತಂತ ಹೇಳಿ ಅವರು ಕೊರಗನ್ನು ನಾವು ನೋಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಶಾಸಕರು ಒಂದು ಮಾತು ಹೇಳ್ತಾರೆ, ನನ್ನ ಎರಡು ವರ್ಷಗಳ ಅವಧಿಯಲ್ಲಿ ಏನು ಬಾಶೆಟ್ಟಹಳ್ಳಿದು ತೆರಿಗೆ ಸಂಗ್ರಹ ನಾಲ್ಕು ಕೋಟಿಯಿಂದ ಹನ್ನೆರಡು ಕೋಟಿಗೆ ಏರಿಕೆ ಮಾಡಿದ್ದೀನಿ. ಇದು
ಹ್ಞೂ ಹೇಳಿ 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 ಪರವಾಗಿಲ್ಲ, ಹೇಳಿ
ಕೇಳಿ ಹೇಳಿ ಕೇಳ್ಕೊಳ್ಳಿ.
ಹೇಳಿ
ಹೇಳಿ, ಬನ್ನಿ ಇಲ್ಲಿ ಬನ್ನಿ.
ಮದಿಗೆ ಬರ್ರಿ.
ನೀವು ಲೋಕಲ್ನವ್ರು ಹೇಳಿದ್ರೆ ಇನ್ನೂ ಒಳ್ಳೇದು.
ಹೇಳಿ ಹೇಳಿ
ಹ್ಞೂ
ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ಬಾಶೆಟ್ಟಿಹಳ್ಳಿ ಕಾಂಗ್ರೆಸ್ ಮುಖಂಡ. ಮಾನ್ಯ ಶಾಸಕರು ಏನು ಒಂದು ಎಸ್ ಎಲ್ ಸಿ ಮಕ್ಕಳಿಗೆ ಆ್ಯಪ್ ಬಿಡುಗಡೆ ಮಾಡೋಕ್ಕೆ ಬಂದಾಗ ತಮ್ಮ ಮಾಧ್ಯಮದವರೆಲ್ಲ ಕರೆದು ಮಾತಾಡಿದ್ದಾರೆ. ಬಾಶೆಟ್ಟಿಹಳ್ಳಿ ಪಂಚಾಯತಿನಲ್ಲಿ ಹನ್ನೆರಡು ಕೋಟಿ ರೂಪಾಯಿ ನಾವು ಈ ಸಾರಿ ಆಕ್ಷನ್ ಪ್ಲ್ಯಾನ್ ಮಾಡಿದ್ದೀವಿ, ಮುಂದಿನ ಸಾರಿ ಹದಿನೈದು ಕೋಟಿ ಮಾಡ್ತೀವಿ ಅಂತ. ಮಾನ್ಯ ಶಾಸಕರು, ನನ್ನೊಂದು ಪ್ರಶ್ನೆ, ಹನ್ನೆರಡು ಕೋಟಿ ರೂಪಾಯಿ ಯಾವ ಅನುದಾನಪ್ಪ? ಏನು ಬಾಶೆಟ್ಟಿಹಳ್ಳಿ ಪಂಚಾಯಿತಿ ವ್ಯಾಪ್ತಿನಲ್ಲಿ ಯಾರು ಏನು ಖಾತೆದಾರರಿದ್ದರು ಅವ್ರು ಕಟ್ಟಿರೋಂಥ ಖಾತೆದು ಟ್ಯಾಕ್ಸಲ್ಲಿ ಹನ್ನೆರಡು ಕೋಟಿ ರೂಪಾಯಿ ಆಗಿರೋದು. ನಿಮ್ಮ ಅನುದಾನ ಏನು ಅಂತ ಸ್ವಲ್ಪ ವಿವರವಾಗಿ ಯಾವಾಗನ ಹೇಳಿದ್ರೆ ನಾವು ಕೇಳ್ಬಿಟ್ಟು ನಿಮಗೆ ಶಬಾಷೀರಿ ಕೊಡ್ತೀವಿ. ಇಲ್ಲ ಅಂದರೆ ನಾವು ಕಟ್ಟಿರೋ ದುಡ್ಡನ್ನ ನಮಗೆ ಬಳಸಿರೋದು ಅದು ನಿಮ್ಮ ಮೂಲಕ. ನೀವು ನೀವು ಮತ್ತು ಯಾರೋ ಒಂದು ನಾಲ್ಕು ಜನ ಸೇರ್ಕೊಂಡಲ್ಲಿ ಪಂಚಾಯತಿನಾಗ ಇದೇ ಕೆಲಸ ಬೇಕು ಇದೇ ಕೆಲಸ ಬೇಕು ಅಂತ ಚೀಫ್ ಆಫೀಸರ್ ಮೇಲೆ ಒತ್ತಡ ಹಾಕಿ ನೀವು ಬಿಂಬಿಸ್ಕೊಳೋದಲ್ಲ ಇದು. ಇದು ಏನು ಪಂಚಾಯತಿಗೆ ಟ್ಯಾಕ್ಸ್ ಕಟ್ಟವ್ರೆ ಅವ್ರ ದುಡ್ಡು, ದಯವಿಟ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗಿದೆ, ಹೆಂಗಾಗಿದೆ? ಪಟ್ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತ್ಗೆ ಅಪ್ಗ್ರೇಡ್ ಆದಾಗ ನಾವು ಒಂದು ಸಾವಿರದ ಇನ್ನೂರು ರೂಪಾಯಿ ಕಟ್ತಾ ಇರೋಂಥ ಕಂದಾಯನ ಐದೈದು ಸಾವಿರ ಕಟ್ಟಿದ್ದೀವಿ.
ಅದು ಹೇಳ್ತೀನಿ, ನಾನು ಹೇಳ್ತೀನಿ ಬಿಡಿ.
ಆದ್ದರಿಂದ ಅಪ್ಗ್ರೇಡ್ ಆಗಿದೆ, ದುಡ್ಡು ಜಾಸ್ತಿ ಬೆಳೆದಿದೆ.
ಹೌದು,
ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷಕ್ಕೆ ಹೋಗುತ್ತೆ, ಇಪ್ಪತ್ತು ಕೋಟಿಗೆ ಹೋಗುತ್ತೆ.
ಅದೊಂದೇ ಅಲ್ಲ ಅದೊಂದೇ ಅಲ್ಲ
ಇದು ನಿಮ್ಮ ಅನುದಾನ ಯಾವುದು ಇಲ್ಲ, ಹನ್ನೆರಡು ಕೋಟಿಯಲ್ಲಿ ಯಾವುದು ಅನುದಾನ ಇಲ್ಲ. ಈ ಥರ ಮಿಸ್ ಸುಳ್ಳು ಸುದ್ದಿಗಳನ್ನ ಹೇಳೋದು ದಯವಿಟ್ಟು ನಿಲ್ಲಿಸ್ಬೇಕು ಅಂತ ನಿಮ್ಮಲ್ಲಿ ಮನವಿ.
ಆಮೇಲೆ ಈಗ ಎರಡು ವರ್ಷದಿಂದ ಇದ್ದಿದ್ದು ಎಷ್ಟು ಪಟ್ಟು ಅಂತ ಹೇಳಿದ್ರಿ ತಾವು?
ಆ ನಾಲ್ಕು ಕೋಟಿಯಿಂದ ಹನ್ನೆರಡು ಕೋಟಿಗೆ.
ಹನ್ನೆರಡು ಕೋಟಿ ಹೆಂಗಾಯ್ತು ಅಂದರೆ, ಎರಡು ವರ್ಷದಿಂದ ಕೆ ಡಿ ಬಿವು ಸುಮಾರು ಫ್ಯಾಕ್ಟ್ರಿಗಳು ಬಂದಿಲ್ಲ. ಈಗ ಹೊಸದಾಗಿ ಸುಮಾರು Obdanahalli second phase, Adanahalli second phase ಬಂದಮೇಲೆ ಇಂಡಸ್ಟ್ರೀಸ್ ಜಾಸ್ತಿ ಆಗಿದ್ದಾವೆ. ಇಂಡಸ್ಟ್ರೀಸ್ನವರು ಕಂದಾಯ ಟ್ಯಾಕ್ಸ್ ಕಟ್ತಾವ್ರೆ, ಆದ್ದರಿಂದ ಕ ಹೆಚ್ಚುವರಿ ಆಗಿದೆ. ಇವರೇನಾದರೂ ಮನೆ ಅಲ್ಲ, ಶಾಸಕರ ಮನೆಯಿಂದ ಏನು ಇದು ತಂದಿಲ್ಲ.
ಅಲ್ಲ, ಅದು ಅಲ್ಲ, ಮನೆಗಂದ ಏನು ಇವಾಗ ಜಾಸ್ತಿ ಹಾಕಿದ್ರಲ್ಲ, ಒಂದು ಸಾವಿರ ಇದ್ದಿದ್ದೀನಿ ಇವತ್ತು ಐದು ಸಾವಿರ ತೊಗೊಂಡವ್ರೆ.
ಅವರು ಏನಾದರೂ ಹನ್ನೆರಡು ಕೋಟಿ, ಇದು ನಾಲ್ಕು ಕೋಟಿ ಇದರಿಂದ ಹನ್ನೆರಡು ಕೋಟಿ ಅನುದಾನ ತಂದಿದ್ರೆ ಸರ್ಕಾರದಿಂದನೋ ಇಲ್ಲ ಅವರು ವಿಶೇಷ ಅನುದಾನ ಏನಾದ್ರು ತಂದಿದ್ರೆ ಅವ್ರು ಹೇಳ್ಕೊಳ್ಳಿ.
ಸರ್ಕಾರ.
ಇದು ಉದ್ಯಮಿಗಳು ಕಟ್ಟೋದಕ್ಕೂ ಮತ್ತು ಭೂ ಮಾಲೀಕರು ಕಟ್ಟೋ ತೆರಿಗೆನ ನಾನು ಜಾಸ್ತಿ ಮಾಡಿದ್ದೀನಿ ಅಂದರೆ ಇದು ಏನು ಯಾವ ಇದಪ್ಪ, ತಾವೇ ಆಲೋಚನೆ ಮಾಡಬೇಕು.
ಇಲ್ಲ, ವಿಶೇಷವಾಗಿ ಅದು ಸಹ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರಕ್ಕಿದ್ದಂಥ ಈ ರಾಜ್ಯದ ಬಿ ಜೆ ಪಿ ಸರ್ಕಾರ. ಮೊದಲು ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ, ಪಟ್ಟಣ ಪಂಚಾಯತಿ ವ್ಯಾಪ್ತಿಲಿರ್ತಕ್ಕಂಥ ಕಾರ್ಖಾನೆ ಮಾಲೀಕರು ಆ ಪಂಚಾಯತಿಗಳಿಗೆ ಪಟ್ಟಣ ಪಂಚಾಯತಿ ಟ್ಯಾಕ್ಸನ್ನು ಕಟ್ಟೋರು. ಈಗ ಅವ್ರು ಕೆ ಡಿ ಬೇರೆ ಏನೋ ಕಟ್ತೀರಂತೇಳಿ ನನಗೆ ಮಾಹಿತಿ ಬಂತು ಮೊನ್ನೆ ನಿಮ್ಮ ಚೀಫ್ ಆಫೀಸರು.
ಇಲ್ಲ, ಈಗ ಮತ್ತೆ ಬದಲಾಯಿಸಿ ಸರ್,
ಅದೇನು ಬದಲಾವಣೆ ಮಾಡೋದು ನನಗೆ ಗೊತ್ತಿಲ್ಲ. ಅದು ಇನ್ನೊಂದ್ಸಲ ನಾನು ತೊಗೊಂಡು ಯಾವ ಸಿಕ್ತು ನಾನು ಸ್ಪಷ್ಟತೆ ಕೊಡ್ತೀನಿ ನಾನು ಅದನ್ನು. ಅದರಿಂದ ಯಾವುದೇ ವಿಶೇಷವಾದಂಥ ಅನುದಾನ ಇವತ್ತು ಈ ದೊಡ್ಡಬಳ್ಳಾಪುರ ತಾಲೂಕು ಕ್ಷೇತ್ರಕ್ಕೆ ಬಂದಿಲ್ಲ. ಏನಾದರೂ ಬಂದಿದ್ದರೆ ಈಗ ನನಗೆ ಗೊತ್ತಿದ್ದ ಮಟ್ಟಿಗೆ ಹಿಂದೆ ನಾವು ನಗರೋತ್ಥಾನದಲ್ಲಿ ಐದು ಕೋಟಿ ದುಡ್ಡು ನಮ್ಮ ಕೆಲಸದಲ್ಲೇ ಮಾಡಿದ್ದೀವಿ. ಮೊನ್ನೆ ಒಂದು ಮೂರು ಕೋಟಿನೂ ಎಷ್ಟು ಮೂರು ಕೋಟಿನೋ ಬಂದಿದೆ ಮೊನ್ನೆ.
ನಗರೋತ್ಪನ್ನದಿಂದ.
ಈ ಅವರ ಅವಧಿನಲ್ಲಿ ಮೂರು ಕೋಟಿ ಬಂದಿದೆ. ಈ ಬಸವವಂತವಿಂದ ತಾಲೂಕು ಆಫೀಸರ್ ಮಾಡ್ತಾ ಇರೋದು ಅವರ ಅನುದಾನ, ಮತ್ತು ಹೊಸಳ್ಳಿ ಹೋಗ್ತಕ್ಕಂಥ ರೋಡು ದ್ರಾಕ್ಷಿ ತೋಟದಿಂದ ಅಲ್ಲಿಗೆ ಹೋಗಿರ್ತಕ್ಕಂಥ ಕೆಲಸ ಇವತ್ತು ಅವರು ವಿಶೇಷವಾಗಿ ಎರಡು ವರ್ಷದಲ್ಲಿ ತಂದಿರ್ತಕ್ಕಂಥದ್ದು. ಉಳಿದಿದ್ದು ಅವರು ಎಮ್ ಎಲ್ ಎದು ಒಂದು ಎರಡು ಕೋಟಿ ಇದೆ, ಆ ಅನುದಾನ ಕೊಟ್ಟು ಮಾಡಿಸ್ತಾ ಇದ್ದಾರೆ ವರ್ಷಕ್ಕೆ.
ವಾರ್ಷಿಕ
ಆಮೇಲೆ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ಅನುದಾನವನ್ನು ಕೊಡ್ತಾ ಇದೆ. ಇವತ್ತು ನಾವಿದ್ದಾಗ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೆ ನನಗೆ ಒಂದು ಬಿಡಿಗಾಸನ್ನು ಆ ಬಿ ಜೆ ಪಿ ಸರ್ಕಾರ ಕೊಡಲಿಲ್ಲ. ಆದರೂ ಸಹ ನಮ್ಮ ಸಿದ್ದರಾಮಯ್ಯ ಡಿ ಕೆ ಸರ್ಕಾರ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ಸಹ ವಿರೋಧ ಪಕ್ಷರಿಗೂ ಕೊಟ್ಟಿದ್ದಾರೆ, ನಮ್ಮ ಕಾಂಗ್ರೆಸ್ ಪಕ್ಷರಿಗೂ ಕೊಟ್ಟಿದ್ದಾರೆ.
ಸರ್, ಇದೇ ಸಂದರ್ಭದಲ್ಲಿ ಒಂದು ವೇಳೆ ಪಟ್ಟಣ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಏನು ಆಶ್ವಾಸನೆ ಕೊಡ್ತೀರಾ ಜನಗಳಿಗೆ, ಏನು ಮಾಡ್ಕೊಡ್ತೀರಾ?
ನಾವು ಪ್ರಣಾಳಿಕೆ ಬಿಡ್ತೀವಿ.
ಈಗ ಅದನ್ನು ನಾವು ಪ್ರಣಾಳಿಕೆ ಮಾಡಿ ಚುನಾವಣೆಗೆ ಬಿಡ್ತೀವಿ, ಏನೇನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತಂತೇಳಿ, ಇಲ್ಲಿ ಏನೇನು ಮೂಲಭೂತ ಸೌಕರ್ಯಗಳು ಇದೆ ಅಂತಂತ ಹೇಳಿ ಅದನ್ನು ಮಾಡಿ ಬಿಡ್ತೀವಿ. ಈಗ ನಾವು ಹಿಂದೆ ಮಾಡಿ ಸಾಕಷ್ಟು ಕೆಲಸ ಮಾಡಿದ್ದೀವಿ. ಈಗ ನಮ್ಮ ಅಜಾಕ್ಸ್ ಕಂಪ್ನಿಯಿಂದ ಒಳ್ಳೆ ನಾವು ಮಿಡ್ಲ್ ಸ್ಕೂಲನ್ನು ಕಟ್ಟಿಸ್ಕೊಟ್ಟಿದ್ದೀವಿ, ಕೆಲವು ಹೈಸ್ಕೂಲನ್ನು ಕಟ್ಟಿಸ್ಕೊಟ್ಟಿದ್ದೀವಿ ಸಿ ಎಸ್ ಆರಿಂದ. ಇವಾಗ ಕಾಲೇಜ್ ಕಟ್ಟಡವನ್ನು ಕೊಟ್ಟಿರ್ತೀವಿ. ಅದು ಕಾನೂನು ತಂದಿದ್ದು ಯಾರು ಈ ದೇಶದಲ್ಲಿ? ಮನಮೋಹನ್ ಸಿಂಗ್ ಅವರು ಸಿ ಎಸ್ ಆರ್,
ವೀರಪ್ಪ ವೀರಪ್ಪ ಮೊಯ್ಲಿ ಅವರು ಕಾರ್ಪೊರೇಟ್ ಸಚಿವರಾಗಿದ್ದರು.
ವೀರಪ್ಪ ಮೊಯ್ಲಿ ಅವರು ಕಾರ್ಪೊರೇಟರ್ ಸಚಿವರಾಗಿದ್ದಾಗ ಕೇಂದ್ರದಲ್ಲಿ ತಂದಂಥ ಕಾನೂನು ಅದು.
ಸಿ ಎಸ್ ಆರ್
ಇವತ್ತು ಸಿ ಎಸ್ ಆರ್ ಸಾಮಾಜಿಕ ಭದ್ರತೆ ಅನ್ನೋದರಲ್ಲಿ ಇವತ್ತು ನಮ್ಮಲ್ಲಿ ಸುಮಾರು ಕೆಲಸಗಳನ್ನು ನಾವು ಮಾಡಿದ್ದೀವಿ ಅದರಲ್ಲಿ ಸಿ ಎಸ್ ಆರಲ್ಲಿ.
ಭದ್ರತಾ.
ಅದರಿಂದ ಹಲವಾರು ಅಭಿವೃದ್ಧಿಗಳನ್ನ ಮಾಡ್ತೀವಿ. ಇವರ ಅವಧಿನಲ್ಲಿ ಏನಾದರೂ ಒಂದು ಸುದ್ದಿನ ಏನಾದ್ರು ಕೊಟ್ಟವ್ರು ಎರಡು ವರ್ಷದಲ್ಲಿ? ಇವರಿಂದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರಿಗೆಲ್ಲನೂ ಒಂದು ಹಳ್ಳಿ ಕೊಟ್ಟಿದ್ದಾರಾ? ಎಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಮಾಡಿರೋದು.